ನಿನ್ನ ಲಿಂಗ್ ಇರ್ಬೇಕಾದ್ರು ನನ್ನ ಎಡಗೈ ಆಗಬೇಕು ನೀ ಹರಿಯಾಗ್ಯ ಪ್ಲೇಸ್ ಸ್ವಚ್ಛ ಆಗ್ಬೇಕಾದ್ರೆ ನಿನ್ನ ಬುಡ ಎಡಗೈನ ಬೇಕಿಲ್ಲ ನೀನು ಬುಡ ಸ್ವಚ್ಛ ಆಗ್ಬೇಕಾದ್ರು ಎಡಗೈ ಬೇಕಾದ ಎಡಗೈ ಇರ್ಲಿಕ್ಕ ಅಂದ್ರೆ ಏನ ಸುಮಧನ ತರ್ಲ ಇಲ್ಲ ಬೇಕಿನ ಗತ್ಲೆ ಹುಲ್ಲಾಗ ಮುಕ್ಳಿ ಬರ್ಸ್ಕೊಂಡು ಹೇಳ್ತಿದ್ರಿ 知道吗？ परशुर अवतार पर श्राम परशुरामवतार परश्राम ಅವ್ರ ಮೇಳದ ತಾಳೆ ಒಂದ್ ಮಾತೇನ ಗೊತ್ತೇನ ಕುತೀತತ್ರಿ ಈ ಮಂಗೇನ ಮಾರಿದ ಇರ್ಬೇಕಡ್ರಿ ಅಂದವ ಅಂದ್ರೆ ಮಾತ ಮಾತಾಡಿದ್ರ ಘಾತ ಆಗ್ತತಿ ಅನ್ನೋದ ಮೊದಲ ತಲಿಯಾಗಿ ಇಟ್ಟುಕೊಂಡ್ ಮಾತಾಡ್ರಿ ಗಂಡ ಹಾಡವ್ರು ಮಂಗ್ಯಾನ ಮಂಗ್ಯನ್ಗತ್ ಮಂಗ್ಯನ ಮಾರಿಗದಿರ್ಬೇಕಳು ಇದ್ರಿ ಮಂಗೆ ಆದ್ರ ನೀವೇ ನಾವ್ ಆಗಿದ್ದೀವ ಮಂಗೆ ಆದವ್ ನೀನ್ ಲಂಕಾ ಕೋಗಿ ಬೆಂಕಿ ಹಚ್ಚಿದಾವ್ನು ನೀನ್ ನೀ ಹೆಂಗ ನಾವೊಂದ್ ಪಿ ಎಸ್ ಐ ಇದ್ದಂಗ ನನ್ನ ಕೈಯಾಗ ಒಂದ್ ಹವಾಲ್ದಾರ್ ಇದ್ದಂಗಂದ್ರ ಊಟ ಬೇಟಂದ್ರ ಬೇಟ ಸೋ ಅಂದ್ರ ಸೋ ಏಳು ಅಂದ್ರ ಸೋಮ ಇಲ್ಲ ಹಾಡಿಕೆ ಮಾಡಿ ಭಾಗವಾದ್ ರೊಕ್ಕ ಓದ್ ಯಾರ ಕೈಯಾಗ ಕೊಡ್ತಿ ಕೊಡ್ಬೇಕು ನನಗ್ ಕೈಯಾಗ ಹೌದಾ ಇರ್ಲಿಕ್ಕಂದ್ರ ಇರ್ಲಿಕ್ಕಂದ್ರ ಮೈ ಮ್ಯಾಗ ನಿಯಾಗಂಗಿರ ತಿಪ್ಪ್ಯಾಗ ಬಿದ್ದ ನಾಯಿಯಾಗಿ ಬರ್ಬೇಕಾಗ್ತದ ವಿಚಾರ ಮಾಡಿ ಭಾಗವಾದ ಹಸುಮ ನೀವೊಂದ್ ಲೌಕಿಕ ಅಂದ್ರೆ ನಾವೊಂದ್ ಲೌಕಿಕ ಮಾತು ಹೇಳ್ತೇನೆ ನಿನಗ ಹೇಳ್ರಿ ಈಗ ನಾ ಮಸೀಬ್ ನಾನು ತಕ್ಕ ಬಾಂದಿ ಲಗ್ನ ಮಾಡ್ಕೊಂಡಿ ಮುಂದೆ ಸಂಸಾರ ನಡೀತಾ ಹೆಣ್ಣಿನ ಪಾವರ್ ಊರಕ್ಕೆ ನಿನ್ನ ಊರಾಗ ಬಾಂದ ನಿನ್ನ ಮನೆಯಾಗ ಬಾಂದ ನಿನ್ನ ಟೇಸರಿ ಕೀಲಿ ನನ್ನ ಕೈಯಾಗ ಡಿಗ್ರಿ ಎಟ್ಟಿರ್ಬೇಕು ಹೇಳ ಸೋಮ ಶಾಂತಿ ಆಗಿ ಐತಿ ತಗೊಂಡ್ ಬತ್ತ ನೋಡ್ರಿ ಮೂಲಗಿನ ಪಿಸಿವ ಕೈಯಾಗ ತಗೊಂಡ್ ಬರ್ಬೇಕಂದ್ರ ತರ್ಬೇಕ ಮೊದಲ್ ನನಗ್ ಕಟ್ಕೊಳಕಿತ್ತ ಮೊದಲ ಬಾರಕ ಬಾ ಬಾ ಒಂದಕ್ಕ ಕೇಳವ್ರಾ ಬಾಂದ್ ಬಳಕಲ್ ಒಂಬತ್ತಕ್ಕ ಅಂದ್ರ ಮನೆಯಾಗಿರ್ಬೇಕ ಹಾಸಿಗೆ ಆಗ ಇಲ್ಲ ಅಂದ್ರ ಹಣ್ಮದಿಯವ್ರ ಗುಡಿಗೆ ಹಾಸಿಗೆ ಕಡೆ ನಾವು ಭಾಗವ ನಾವ್ ಹಂಗ ಹಾಡುದು ಹೆಂಗ ಕುಂಡಿರ್ತೀವಂಗ ಅದ ನಿನ್ನ ದಗದ ಎಲ್ರಿ ನಾ ದೊಡ್ಡ ನಾ ದೊಡ್ಡ ದೊಡ್ಡವ ದೊಡ್ಡ ಇಲ್ಲ ಪರಮಾತ್ಮ ಮಂದಿ ಹೇಳ್ತಾನ ಕೇಳು ಪರಮಾತ್ಮ ದೊಡ್ಡ ಮಂದಿ ನಿನ್ನ ಪರಮಾತ್ಮ ಜೋರ್ಕರ್ ದೊಡ್ಡ ಇದ್ದಂದ್ರ ನೆತ್ಯಾಗ ಯಾಕ ಜಾಗ ಪಟ್ಟನ ಗಂಗಾವ್ಗೆ ತೆಳಗಿಡಬೇಕಾಗಿತ್ತು ಪಾದ ತೆಳಗ ನೀವ್ ಹೆಂಗಸ್ರ ಕಮ್ಮಿ ಅದಿರಿ ನಮ್ಮ ನೆತ್ಯಾಗ ಬೇಡ ನಮ್ಮ ಪಾದ ತೆಳಗಿ ಗಿಡ ತಿರ್ಬೇಕಾಗಿತ್ತು ಅನ್ಬೇಕಲ್ರಿ ಏನ ಇವ್ರು ಹಂಗಿಲ್ರಿ ಹೆಂಗ್ರಿ ಬಿಸಾ ಕುಡ್ದ ಕೂತಿದ್ರೆ ಹೇಳ್ತಾರೆ ಒಳಗ್ ದಗಿ ಬಿಟ್ಟಿತ್ ಹೊಂಟಿದ್ದ ನಾಲ್ಕ ಮಂದಿ ಹೆಗಲ್ ಮ್ಯಾಲ ಮ್ಯಾಲ ಕೂತು ತಾಂಡಗ ಮಾಡಿದಾಗ ತಳ ಬುಡ ಕೂಡ ತಾಂಡಗ ಆಗ್ಯದ ಬಾಜು ಬಾಬುಕ ಬಾಜು ಯಾವ ನಮ್ಮ ಭಾಗವಾದ ಉಪಕಾರ ಮಾಡಿದವ್ರಿಗೆ ಅಪಕಾರ ಮಾಡ್ಕೋತ ಮಾಡಕೋತ ಹತ್ತು ಬೇಡ ಹೌದು ಹೌದಾ ಎಲ್ಲಾ ನನ್ನಿಂದ ಆಗೈತಿ ನನ್ನಿಂದ ಆಗೈತಿ ನನ್ನ ಬಿಟ್ಟು ಏನ್ರೇ ಮಾಡಿದ್ದೆ ಅಂದ್ರೆ ಅಪ್ಪ ದೊಡ್ಡ ಮತ್ ಮಾಡ್ಕೊಂಡು ಹೋಗ್ ಸಂಗೋಗಿ ಊರಾಗೈತಿ ನಮ್ ಹಿರಿಯಾರೊಬ್ ಚಪ್ಪಾಳಿಗೆ ಬಡದ್ರಿಂಗ ಚಪ್ಪಾಳಿಗೆ ಬಡದ್ರ ಅವ್ರಿಗೆ ಮನಸ್ಸಿಗೆ ಬಂದ ಚಪ್ಪಾಳಿಗೆ ಬಡದ್ರ ಹೌದ್ ಹೌದಾ ಚಪ್ಪಾಳಿಗಿ ಹಂಗ ಹಂಗ ಇದಾಗ ನಿಂಗ ಇಟ್ಟಿರ್ತಾರತ್ತ ಆ ನಿಂಗ ಕಮ್ಮುಟ್ಟಿ ಚಪ್ಪಾಳಿಗಿ ಬಡದ್ರತಿ ಬಾಗುವಜ ಅಂಗೈ ಒಳಗೆ ಯಾಕೆ ನಿಂಗೆ ಧಾರವಾಡ ಗುಳಿಗೆ ಅದು ಮುಗದಾವ ನೀನು ಏ ಮುಗದಾವ ಮುಗದಾವ ಲಿಂಗ ಯಾವ್ ಕೈ ಆಗಿರ್ತತಿ ಅನ ಬಲಗೈ ಆಗಿರ್ತತಿ ಎಡಗೈ ಆಗಿರ್ತತಿವ ನಿನಗ ಆಧಾರ್ ಇದಕ್ಕಿನ ಬಹಿರಂಗದ ಲಿಂಗ ಕಾದ್ರು ಆಧಾರ್ ಅಂತರಂಗದೊಳಗಿನ ಈ ಜೀವಾತ್ಮನ ಲಿಂಗ ಕಾದ್ರು ಆಧಾರ್ ನಾನು ಹಂಗೈ ಲಿಂಗ ಇಟ್ಟರು ಲಿಂಗ ಮುಟ್ಟಿ ಮಾಡ್ತಾರ ಕೆಳಗ ಹಿಡ್ಕೊಲಾಕ ಎಡಗೈ ಐತಿ ಆಧಾರ ಲಿಂಗ ಇಟ್ಟದಿ ಯಾವುದಕ್ ಬಡದಾರ ಅವ್ರು ಕೆಳಗ ಹಿಡ್ಕೊಲಾಕ ಆಧಾರ ತಮ್ಮ ನಿಂದೆಲ್ಲ ಕುಲ್ಲ ಐತಿ ಇದಕ್ ಬಡದ ಹೇಳ್ಯಾರ ಬೇಕಾದ್ರೆ ಕೇಳೋಗ ಅವ್ರನ್ನ ಮತ್ತೆ ಲಿಂಗ ಕಟ್ಟ ಬಡಿಬೇಕಾಗಿತ್ತ ಇಲ್ಲ ಯಾಕೆ ಬಡಿದ್ ಕೊಳೆ ಮಿದ್ಯುತ್ ಭಾಗವಾಜ್ ಹಂಗೆಲ್ಲ ನಿನ್ನ ಲಿಂಗ್ ಇರ್ಬೇಕಾದ್ರೂ ನನ್ನ ಎಡಗೈ ಆಗ ಬೇಕ ಈ ಹೊರಗೆ ಅದ್ರ ಪ್ಲೇ ಸ್ವಚ್ಛ ಆಗ್ಬೇಕಾದ್ರೂ ನಿನ್ನ ಬುಡ ಎಡಗೈನ ಬೇಕ ನೀನು ಬುಡ ಸ್ವಚ್ಛ ಆಗ್ಬೇಕಾದ್ರೂ ಎಡಗೈ ಬೇಕ ಏನ ಎಡಗೈ ಇರ್ಲಿಕ್ಕ ಅಂದ್ರೆ ಏನ ಸುಮ್ ಅದೇನತ್ತಲ್ಲ ಇಲ್ಲ ಬೇಕಿನ ಗತ್ಲೆ ಹುಲ್ಲಾಗ ಮುಕ್ಳಿ ವರ್ಸ್ಕೊಂಡು ಹೇಳ್ತಿದ್ರಿ ಹಂಗೈ ಬೇಕ ತಂಗಿ ನೀನು ಸ್ವಚ್ಛ ಮಾಡುದು ಅದೇ ನೀನು ನೋಡುವ ಹೆಣ್ಣಿನ ನೀರಿನೇಲಿ ಕುದುರಿನಲಿ ಹತ್ತಿಲ್ಲ ಇಂದು ಯಾವ ಹತ್ತಿಲ್ಲ ಇನ್ನು ಮುಂದಿನ ಹತ್ತಾಗಿಲ್ಲ ಭಾಗವಾಸ ಉಳ್ಳ ಹೋಗಿ ಹಳದಾಗ ಬಿದ್ದುವಲೋ ನಿನ್ನ ಹೊಲ ಚೆಟ್ಟನ ಬಿದ್ದಿಲ್ಲ ಮಾತಾಡೋದು ಬಿಟ್ಟ ಅತ್ರಿ ಋಷಿಯನು

नसीब है तू सुवाई अल्लाह की आये जा भाई तू सुवाई अल्लाह की आये जा ये आगा आये ये ताजे मत पटे कोड़ा सीबे ताला ये अल्लाह की जा ನಮ್ಮ ಹಾಲು ಆ ಹಾಲು ಮತದ ಏನು ಕೇಳಿದಿರಾ ಮಾಳಿಂಗರ ಸರಪಳಿ ಹೆಚ್ಚಿ ಹೆಳ್ದಾನ ಆಕಿಗೆ ನಿಮ್ಮ ಹಂತ ಲಾಯವಂದಲ್ಲ ಹಂತ ದೇವಿ ದಾನ ಹೇಳ್ತೀನಿ ಅಂತ ಹೇಳಿದಿ ಹೌದು ಹೌದು ವಾಗದಾನ ತೇಳಿದಿ ಹೇಳಿರಲಿ ಇದೇನ ದೊಡ್ಡವ ಬಳಕ ಸುದ್ದಿ ಆಗ್ಯಾವ ನಿಮ್ಮ ಬೀರ ದೇವರ ತೊಟ್ಲೊಳಗ ಅಡಿವಿ ಆರ್ಯನ ದೊಳಗೆ ಬಿದ್ದಳ ಆಗನ ಗಂಡ ದೇವರ ಹೋಗಿದ್ರಿ ತರಲಾಕ ಬೀರ ದೇವರ ತೊಟ್ಟಳೊಳಗ ಅಡಿವಿ ಆರ್ಯನ ಬಿದ್ದಳ ತಿದ್ದ ಹೌದಲ ಅಕ್ಕವ ಮಾಯಾ ಆರ ಬಳಕ

ಒಂದ್ ಐದ ಕಟ್ಟಿದವ ಏನ್ರಿ ಚಿತ್ರ ಸೇನಾವ್ರೀ ಶಾಸ್ತ್ರ ಕಟ್ಟಿದ ಕಟ್ಟಿದ ತಕ್ಷಣ ಅದು ಮಾಯಾದ ಸರಪಳಿತ್ತದ ಯಾರ ಯಾರು ಅಚ್ಚಗರ್ತಿಯತ್ತದ ಹೌದು ಅವಾಗಂದ್ರ ಇವ್ರು ಪಾಂಡವ್ರ ಏನಂತ ಹೇ ದ್ರೌಪದ ನಿನ್ನ ಬಿರ್ತ್ ಬಿಟ್ರ ಮತ್ತಾರಿಗೆ ಆಗಂಗಿಲ್ಲ ಅದ ಹೌದಾ ಯುದ್ಧ ಭೂಮಿಯಾಗ ಹಾಕಿ ನೋ ಇದ್ದಳಲ್ಲಿ ನೀನು ಬಿಟ್ರ ಮತ್ತವ್ರಿಗೆ ಆಗಂಗಿಲ್ಲ ಇದನ್ನ ಹೋಗಿ ನೀನ ಬಿತ್ಸಬೇಕ ದುರ್ಯೋಧನ ಕಟ್ಟಿದ ಏನ ಸರ್ಪಳಿ ಕಟ್ಟಿ ಅನ್ಲಾ ಈ ಯಾವ ಚಿತ್ರ ಆ ಸರ್ಪಳಿ ನೀನ ಬಿತ್ತಂದಾಗ ಅಂದಾಗ ಕೈಲೆ ಮುಟ್ರ ಪಾಪ ಆಗ್ತೈತಿ ಅಂತ ಎಡಗalle ವದ್ದು ಬಿಚ್ಚಾಳ ಅದನ್ನ ಹೌದು ಹೌದು ನಿಮ್ಮನ ಸರಪಳಿ ಕಟ್ಟಿದ ಸರಪಳಿ ಕೈಲೆ ಮುಟ್ರ ಪಾಪ ಆಗತದೆ ಹೌದು ಎಡಗalle ಬಿಚ್ಚಾಳ ಬಿಚ್ಚાડ ಚಿತ್ರಸೇನ ಕಟ್ಟಿದ ಗೆ ಅಚ್ಚಗರ್ತಿದ ದ್ರೌಪದಿ ಕಾಳಿ ಬಿಚ್ಚಳ ಹೆಣ್ಣ ಹೌದು ಅವಾಗ ಎಲ್ಲಿ ಹೋಗಿದ್ರಿ ಗಂಡ ದೇವರು ಅದಕ್ಕಾದರೂ ಇಲ್ಲಿ ಹೇಳ್ತಾರಲ್ಲ ಆಗಲಾಗಿದ್ರಿ ಅಕೊಳ್ಳೆದ ಸಹದೇವಿದ್ ಬಿ ಮೇಲೆ ಧರ್ಮದರು ಸುನಿತ್ತ ಬಿಚ್ಚು ताकत ಯಾಕ ಆಗಲಿಲ್ಲ ಆ ಗಂಡಸ್ಥನ ಇದ್ದಿದ್ದಿಲ್ಲ ಏ ನಿನ್ನ ಹೊತ್ತು ನಾ ಮಾಡಿದನ ನನ್ನ ನಿಂದಾಗ ಏನಾಗೈತಿ ಗಂಡ ಹೆಂಡತಿ ಎಲ್ಲಿ ಕಾಮಿಗೆ ಅಲ್ಲಿ ಬೆಂಕಿ ಹಚ್ಚದ ಒಂದಾಗೈತಿ ನಿಮ್ಗೆ ಯಾವ ಹಿಲ್ಯ ಗೌತಿ ಹೆಂಡತಿ ಕಾಮಿಗಿದ್ರೆ ಅಲ್ಲಾಗಿ ನಟ್ಟು ನಡಬಾರಕ ಹುಂಜಾಗಿ ಕೂಗಿ ಅವರ ಗಂಡ ಹೆಂಡತಿ ಒಗದನ ಹಾಳೆ ಮಾಡಿ ಬೆಂಕಿ ಹೆಚ್ಚಿಟ್ಟು ಅಲ್ಲಿ ಆದ್ರೂ ಕೆಟ್ಟ ಕೆಲಸನ ಮಾಡಿ ಮುಂದೆ ಯಾವ ನನ್ನ ತಾಯಿ ವೃಂದ ಸೂರ ಜ್ವಲಿಂದಾಸೂರ ಜ್ವಲಿಂದಾಸೂರನ ವೇಷ ತಾಳಿ ವಿಷ್ಣು ದೇವ್ ಗಂಡ ಹೆಣ್ತಿಗೆ ಬೆಂಕಿ ಹಚ್ಚ ತಾನ ಹಾಳ್ ಮಾಡಿಟ್ಟು ಅಲ್ಲಿ ಬೆಂಕಿ ಹಚ್ಚುದ ಮಾಡ್ರಿ ಈ ಕಡೆ ತಂದ ಆ ಕಡೆ ಆ ಕಡೆ ತಂದ ಈ ಕಡೆ ಬರೇ ಬೆಂಕಿ ಹಚ್ಚೋದಾಗದ ನಿನ್ನ ಬಾಯಾಗ ಮಾತು ನಿಂದ್ರಂಗಿಲ್ಲ ನಿಮ್ಮ ನಾರದ ಮ್ಯಾಗ ನಿಂದ್ರಬಾರದ ನಿಂದ್ರಬಾರದು ಮತ್ತೆ ಮೇಲಾಗಿ ಬಾಯಾಗ ಮಾತು ಇಕ್ಕ ಅಕಡೆ ಆಕಡೆದ್ ಇಕ್ಕಾಗದ್ಯಾಗಿ ನಿಂದ್ರಬಾರ್ದ ನಂಗ ಶ್ರಾಪ್ ಆಗ್ಯದ ನಾರದಾಗಿಲ್ವಾ ಭಾಗವತ ಮುಂದಿನ ಸಂದಿ ಹೌದು ಯಾರು ಶ್ರಾಪ್ ಆಗಿದೆ ನಾರದಾಗ ಹೌದು ಅದ್ ಆಯ್ತು ಗೊತ್ತೇನ್ರಿ ನಮ್ಮ ಬಾಗುವಜ್ಜ ಮಾಡಿದಾಗ ಅದಕ್ಕೆ ಶಕ್ತಿನ ಇಲ್ಲ ಅಂತ ಹೇಳಾತ ಆ ಶಕ್ತಿ ಕಮ್ಮಿ ಐತಿ ಸಾಂಬಾ ದೊಡ್ಡವನ ಅಂತ ಹೇಳಾತಾರೆ ನಮ್ಮ ಬಾಗುವಜ್ಜ ಹೆಂಗ ಸೊಕ್ಕ ಬಂದದ ನೋಡಿ ಹೆಂಗ ದೇವಲೋಕದಾಗ ವಿಷ್ಣುವಿಗೆ ಸೊಕ್ಕ ಬಂದಿತ್ತು ಅವಗೇನ ದೇವ ಹೆಂಗ ಹೆಂಗ್ರಿ ಲಕ್ಷ್ಮಿನ ಕೂತು ಕೇಳತನ ಏ ಲಕ್ಷ್ಮಿ ಜಗದಾಗ जगದಾಗ ಎಲ್ಲರಿಗೂ ಬೇಕಾದವನ ಹೌದನೇ 나ನ ದೊಡ್ಡವ ಹೌದು ಬೇಕಂದ್ರೆ ನೋಡಿ ನಾನು ಹೆಚ್ಚಿನವ ತಂದ ಲಕ್ಷ್ಮಿ ಒಂದ ಸಲ ಕೇಳಿಸಿಕೊಂಡಾಳೆ ಎರಡು ಸಲ ಕೇಳಿಸಿಕೊಂಡಾಳೆ ಅಂತ ಹೇಳಕ್ಕೆ ಹೌದು ಜಗದಾಗ ನಾ ಹೆಚ್ಚ ನೀ ಹೆಚ್ಚ ಅನ್ಕೋತ ಕುತ್ತ್ರ ಇಲ್ಲಿ ನಮ್ಮ ನ್ಯಾಯ ಅರ್ಸ ಅವರು ಯಾರಿಲ್ಲ ಇಲ್ಲ ಹೌದಲ್ವಾ ಹೌದು ಕಲಿಯುಗದಾಗ ಹೋಗಿ ಅಲ್ಲಿ ಯಾರು ಹೆಚ್ಚಾತರ್ ನೋಡುನು ದೇವಲೋಕದಾಗೋ ಅವರ ಹೆಚ್ಚ ಅಂದಾಗ ಇಬ್ರು ಕೂಡ ವೇಷ ಬದಲಿ ಮಾಡ್ಕೊಂಡು ಬಂದ್ರು ಹೌದು ಯಾವ ನಮ್ಮ ಸಂಗ ಗ್ರಾಮ ಅಂತ ಗ್ರಾಮದೊಳಗೆ ರೂಪ ಬದಲಿ ಮಾಡ್ಕೊಂಡು ಬಂದ್ರು ಅವಾಗ ಬಂದಾಗಿ ಏನು ವಿಷ್ಣುವಿನ ರೂಪ ತಾಳಿದ್ದಲ್ಲ ಯೋಸ್ ಹೌದವಾ ರೂಪ ಮಾಡ್ಕೊಂಡು ಬಂದಿದ್ದಲ್ಲ ವಿಷ್ಣು ಹೌದು சாவண திங்கள நடைதித்தூ புராணி ஹோலு பண்டித்தாகி பாந்துவிட்ட மனியோ யாவ ஊராக புராணி ஹே பண்டித்தாகி பாந்த நித்தா ಪಂಡಿತ್ ಶ್ಯಾನಿ ಆದ್ ಹೇಳಿ ಓದ ದೊಡ್ಡ ಹಣಮದಿಯವ್ರ ಗುಡಿಯಾಗ ಹೌದ ಪುರಾಣಿ ಹೇಳಕ ಕುಂಡಿಸಿರಿ ಪುರಾಣ ಕುಂಡ್ರಿಸಿದ ತಕ್ಷಣ ಸುಳಿ ಉಳಿಲಿಲ್ಲ ಊರೆಲ್ಲ ಒತ್ತಾಟಗಿಂಡ ಕಿತ್ತುಕೊಂಡ ಈ ಮದರಿ ಪುರಾಣ ಹೇಳೋ ಬಹಳ ಶಾನೆ ಬಂದನ್ರಿ ಪುರಾಣ ಹೋಗಿ ಅಂತ ಹೇಳಿ ಮಲಿ ಕುಡಿ ಕೂಸಿ ನೋಡ್ಕೊಂಡು ಎಲ್ಲ ಅವನ ಮುಂದೆ ಹೋಗಿ ಕೂತ್ರಿವ ಮುಂದೆ ಇಪ್ಪತ್ತೈದ್ ದಿವಸ ನಡೀತ್ರಿ ಒಂದು ತಿಂಗಳ ಪುರಾಣದೊಳಗೆ ಇನ್ನೂ ಐದು ದಿವಸ ಬಾಕಿ ಉಳಿತವ ಐದ ದಿವಸ ಬಾಕಿ ಉಳಿತೀವಿ ಸುಮ್ಮ ಕುಂಡ್ರ ಒಳಗೆ ಒಳಗ ನಾನೇ ಇದನ್ ಗಪ್ಪ ಕುಂಡ್ರದ್ರಿ ಒಳಗಂದ ಹೇ ಲಕ್ಷ್ಮೀ ನೋಡಿದೆ ಮಲಿ ಕುಡಿ ಕೂಸಿನ ಹಿಡ್ಕೊಂಡ ದೊಡ್ಡವ್ರು ಹಿಡ್ಕೊಂಡ ಸಣ್ಣವ್ರ ತಕ್ಕ ನನ್ನ ಮುಂದೆ ಬಾಂದ ಕೂತಾರ ನಾ ಜಗದಾಗ ದೊಡ್ಡವ ಇಟ್ರೆ ತಿಳ್ಕೊಂಡೆ ನಾ ದೊಡ್ಡವ ಅಂದಿವ್ ವಿಷ್ಣು ಅಂದಳು ಪತಿದೇವ ಹೌದ್ ಜರಾ ತಡ್ಕೋ ತಡ ಇನ್ನ ಒಂದ್ ತಿಂಗಳಾಗಲ್ಲ ಕೈದ ದಿವಸ ಬಾಕಿ ಅದೇ ಇನ್ನ ತಡ್ಕೋಕಿ ಈಕಿ ಏನ್ ಮಾಡ್ಲು ಒಂದ್ ಮುಪ್ಪಾನ ಮುದಿಗಾಗಿ ಕೈಯಾಗ ಒಂದು ಬಡಿಗೆ ಹಿಡ್ಕೊಂಡ್ ಏಳು ಗಂಟೆಕ್ ಪುರಾಣ ಚಾಲು ಆಗ್ತಿತ್ತು ಒಂಬತ್ತು ಗಂಟೆಕ್ ಬಂದ್ ಆಗ್ತಿತ್ತು ಕರೆಕ್ಟ್ ಏಳು ಗಂಟೆಕ್ ಮಂದಿ ಬಾಕ್ಲಾ ಇಕ್ಕೊಂಡು ಪುರಾಣ ಕೇಳಾಕ್ ಹೋಗೋ ಟೈಮ್ ಅಕ್ಕನ ಮುಪ್ಪಾನ ಮುದಿ ಕ್ಯಾಗಿ ಬೀ ಹೆಣ್ಣ ಮಗಳ ಅಂಗಳಾಗ ಬಂದಿತ್ತಳ ಹೌದು ಹಾಕಿ ಅಂದಳು ಏ ತಂಗಿ ಏನಂತ ನನಗೊಂದ್ ಜರ ನೀರೇಳಿಕ್ ಆಗ್ಯಾವ ನೀರು ಕೂಡ ಯಾವ 都碗。对 ಈ ಕೇಂದ್ ಏನ ಏನಂತ ಪುರಾಣ ಹೇಳೋ ಭಾಳ ಚಲೋ ಊರಾಗ ಮತ್ತ ಪುರಾಣ ಹೇಳೋ ಭಾಳ ಚಲೋ ಬಂದ ಮುದಕಿ ಇಂತ ಟೈಮ್ ಒಳಗ ಬಂದದ್ಯ ಜಾಗ ಹಿಡ್ಕೊಂಡು ಕೂತಿರ್ತಾರ ನನ್ ಗೆಳತಿಯಾರ ಮತ್ತ ನೀರ್ ಹಿಡಿ ಪಟಾ ಪಟ ಕುಡಿತ ಕುಡೀ ಕುಡದ್ ಚೆರಗಿ ತಂದಳಕಿ ಅಕ್ಕಂದಳು ಅವರಾಣಿ ಹೇಳ ದಾನ ಧರ್ಮ ಮಾಡ್ಲಾಕ ಬ್ಯಾಡತ ಪುರಾಣ ಹೇಳುವ ಅಂದಾಗಿಕ್ಕಿ ಬರಾಬರ ಬಾಗ್ಲಾ ತೆರದ ಬಾಗ್ಲಾ ಕೀಲಿ ಹಾಕಿದಳು ಬಾಗ್ಲಾ ತೆಳದಳು ಒಂದ್ ಚೆರಗಿ ನೀರ್ ತಂದ ಲಕ್ಷ್ಮಿ ಕೈಯ್ಯ ಕೊಟ್ಟಳು ಮುಂದೆ ಲಕ್ಷ್ಮಿ ನೀರೆಲ್ಲ ಕುಡಿದಳು ಹೌದ ನೀರ ಕುಡಿದ ಚರಿಗೆ ಕುಡಬೇಕಾದ್ರ ಹೆಣಮಾಗಳ ಕೊಟ್ಟಾಗ ಸ್ಟೀಲ್ ಇತ್ತದ ಚರಿಗೆ ಬಾಳೆ ಲಕ್ಷ್ಮಿ ಕುಡಾಗ ಬಂಗಾರದ ಚರ್ಗಿ ಮಾಡಿ ಕೊಟ್ಟು ಬಿಟ್ಲಾಕಿ ಕೈಯಾಗ ಹೌದು ಬಂಗಾರದ ಚರ್ಗಿ ಮಾಡಿ ಕೊಟ್ಲು ಇದಕ್ಕೆ ಹೆಣ್ಣು ಮಗಳಂದ್ಲು ಏನಂತ ಹೇಳಿದ್ದ ಹೇಳೋ ಕಿಸುಬಾಯಿ ದಾಸ ಇಪ್ಪತ್ತೈದು ದಿವಸ ಆತ ಮದರಿ ಪುರಾಣ ಹೇಳಿ ಹೇಳಿದ್ದ ಹೇಳೋ ಕಿಸುಬಾಯಿ ದಾಸ ಇದ್ದ ಹೇಳತೈತಿ ಅವನೇನ ಸುಡ್ತಿ ಆಯಿ ಒಳಕುತ್ತ ಒಳಗ ಬಾ ಒಳಗ್ ಕರ್ಸ್ಕೊಂಡ್ ಕಾಟದ ಮ್ಯಾಗ ಕುಣಿಸ ನನ್ನ ಮನೆಯಾಗ ಹಳಿ ಜಯಂತಿ ಹಳಿ ತೊಲಿ ಕಾಟ ಎಲ್ಲ ಬಿದ್ದಾವ್ ಎಲ್ಲ ಬಂಗಾರ ಮಾಡ ಲಕ್ಷ್ಮಿ ಮಣ್ಣು ಮುಟ್ರ ಹಣ್ಣಾಗುದು ಏನ್ ಮುಟ್ತಾಳೆ ಎಲ್ಲ ಬಂಗಾರ ಆಗಲ್ಲ ಕೈತು ಮತ್ ಹೋಗಿ ಮನೆಯಾಗ ಮುದುಕಿನ ಕುಣಿಸಿ ಹೇಳೋ ಜಾಗಣ್ಯ ಕೂತಳ ಕೆಣಮಗಳ ಅವ್ರ ಗೆಳತಿಯ ನೆರಿ ಹೊರಗೆ ಕೂತಿರ್ತಾರಲ್ಲ ಮಗಲಾಗ ಅವ್ರ್ಯಾ ಕುಂಡಿರ್ತಾರ ಅಲ್ಲ ದಿವ್ಸ ಲೌಕರ ಬರ್ತಿದ್ ಹಿಂದೇನಾಗೇ ತಡಾ ಮಾಡಿದ್ಲಾ ಅಂದಾಗ ಇದ್ದ ಪರಿಸ್ಥಿತಿ ಹೇಳಿಂತ ಇದನ್ನೇನ ಸುಡ್ತಿ ನೀನು ಊರಾಗ ಒಂದ್ ಮುದುಕಿ ಬಂದೈತಿ ಮುಟ್ಟಿದೆಲ್ಲ ಬಂಗಾರ ಅಲ್ಲ ಐತಿ ಬೇಕಾದವ್ರು ಮಾಡಿಸ್ಕೋಬಾರೀ ಬಂಗಾರ ಒಂದು ಗುಬ್ಬಿ ಸುಳಿ ಉಳಿಲಿಲ್ರಿ ನಮ್ಮ ಮುಂದೆ ಎಲ್ಲ ಖಾಲಿ ಆಯ್ತು ಆಯ್ತಲ್ಲ ಎಲ್ಲ ಊರು ಒತ್ತಟಗಿಂತ ಕಿತ್ತುಕೊಂಡ್ ಬಾ ಅಂದ್ರ ಯಾರ ಮನೆಗೆ ಹೋಗ್ತಾಳ ಬಂಗಾರ ಆಗಲಕ್ರಿ ಮುಟ್ಟಿದ್ರೆಲ್ಲ ಬಂಗಾರ ಆಗಲಕ್ಕ ಆಯ್ತು ಈ ಸುದ್ದಿ ಬಿತ್ರಿ ಊರ್ ಗೌಡಗ ಮಾಡ್ತಾರ ಈ ಮಂದಿ ಅಲ್ಲ ಅಂದ್ರು ಊರ ಗೌಡ್ ಹೋಗಿ ಹೇಳು ಊರಾಗ ಒಂದ್ ಮುದುಕಿ ಬಂದದರಿ ಹುಟ್ಟಿದ ಅಂದಾಗ ಅವ್ರಂದ್ರ ಗೌಡ್ರ ಹಾ ಅಂದ್ರ ಅವ್ರ ಮೊದಲ ನಮ್ಮ ಮುತ ಹಿಡ್ಕೊಂಡು ಮುತ್ಯ ಅಜ್ಜತ್ತ ಹಚ್ಚಿ ಕಡೆ ಹಿಡ್ಕೊಂಡು ಹಳಿ ಕಾಟ ಎಲ್ಲಾ ತರ ನನ್ನ ಮನೆಯಾಗ ಶಿಲ್ ಬಿದ್ದಾವಿದ್ ಮುದುಕಿನ ಕರ್ಕೊಂಡ್ ಬರ್ರನ್ಯಾಗ ಬಂಗಾರ ಮಾಡ್ಲಿಕ್ಕೆ ಅಂದ್ರ ಅವ್ರ ಮುಂದೆ ಆತು ಲಕ್ಷ್ಮೀನ ಕರ್ಕೊಂಡವ್ ಆದ್ರೂ ಇಲ್ಲ ಗೌಡ್ರಿ ಹೇಳಿ ಹಾ ಮುದುಕಿ ನನ್ನ ಮನ್ಯಾಗ ಹಳಿ ಕೇಪಣ ಹಳಿ ಕಾಟ ಹಂತ ಇಂತವ್ ಬಿದ್ದಾವ್ ಎಲ್ಲಾ ಮುಟ್ಟಿ ಬಂಗಾರ ಮಾಡು ಹೌದಾ ಅವಾಗ ಗೌಡ್ರೆ ಏನಂತ ನಾ ಮುಟ್ಟಿ ಬಂಗಾರ ಮಾಡ್ತನ ಖರೇ ನಂದೊಂದು ಕರಾರ ಐತ್ರಿ ಏನಂತ ಬಂಗಾರ ಮಾಡ್ತನ ಇಲ್ಲ ಬಂಗಾರ ಮಾಡ್ತನ ಖರೇ ಆ ಮೊದಲ ಏನ ಮಠ ಮಠದ ಕೂತು ಕೂಡ ಪುರಾಣಿ ಹೇಳ ಬಾಗಪ್ಪ ಅಜ್ಜನ ಅಂತದು ಒಂದು ಹೌದು ಹೇಳಿದ ಹೇಳೋ ಕಿಸ್ ಬೈದಾ ಸಾತ್ ಹೇಳಿ ಮೊದಲ ಅದನ್ನು ಊರ್ ಬಿಟ್ಟು ಹೊರಗೆ ಹಾಕ್ರಿ ಅಂದ್ರೆ ಬಂಗಾರ ಮಾಡ್ತೇನೆ ಮನ್ಯಾಗ ಇಲ್ಲಿಕ ಮುಟ್ಟಂಗಿಲ್ಲ ಅಂದಳು ಐತಿ ಅವ್ರು ಅಂದ್ರು ಅವನು ತಂದು ಹಚ್ಚಿದವ್ನ ನಾನು ಆ ಮಗನ ಊರ್ ಬಿಟ್ಟು ಕಳ್ಸ್ಲ ಕೆಟ್ಟ ಹೊತ್ತು ನಾಲ್ ಕಳಿಸ್ತೀನಿ ಸದ್ದ ಅಂದ್ರೆ ಗೌಡ ಆತು ಗುಡಿಗೆ ಹೋದ್ರೆ ಇವು ಕೂತಿದ್ರಲ್ಲ ಅಲ್ಲಿಗೆ ಇಲ್ಲಿ ಗಡಾದ್ರ ಕಾಡು ಮಾಡ್ಕೊಂಡು ಈಗ ಹೆಂಗೆ ಕೂತಾನ ನೋಡ್ರಿ ಪುರಾಣ ಅವ್ರ ಅಜ್ಜ ಈಗ ಅಜ್ಜ ಹಿಂಗೆ ಕೂತಿದ್ದ ಹೌದು ನಿನ್ನ ಪುರಾಣ ಸಾಕ ಕಟ್ಟು ನಿನ ಗಂಟ ಕಾಕ ಕಟ್ಟು ಸಾಕ ಕಟ್ಟು ಹಂಗಿದ್ದಾಲೇತ್ ಹೇಳಕಲ ಕಟ್ಟು ಗಂಟ ಅಂದಾಗ ತಳ್ರಿ ಈಗೌಡ್ರಿ ಇನ್ನೊಂದ್ ಐದು ದಿವ್ಸ ಬಾಕಿ ಉಳ್ದದ್ರೆ ಅದ್ನ ಹೇಳಿ ಹೋಗ್ತಾನ ಕಟ್ಟತ್ವ ಕಟ್ಟಸ್ ನಾನ್ ಅವತ್ತಿದ ಅವಂಗ ಅಂದಾಗ ಕೈಯಾಗ ಗಂಟ್ ಹಿಡ್ಕೊಂಡ್ ಅಗಸಿ ಬಾಕಲಿಗೆ ಬಂದಿದೆ ಅಜ್ಜ ಹೌದು ನಿತ್ತಿಳ್ ನೋಡ್ರಿ ಬಾಗ್ಲಾಗ ಗುರುವಂತಿ ಲಕ್ಷ್ಮೀ ದೇವಿ ಹೌದ್ರಿ ಪತಿ ದೇವ ಯಾರ ದೊಡ್ಡವ್ರದಾರೀ ಅಪ್ಪು ಜಗತ್ತಿನೊಳಗ ನೀ ಬೇಕಾದಿ ನಡಿ ನೀನು ದೊಡ್ಡಕ್ಕಿಂತ ಕರ್ಕೊಂಡು ಹೋಗಿ ಹೋಗಾಗ ಹಂಗ ಭಾಗವತ ನಾ ದೊಡ್ಡವ ನಾ ದೊಡ್ಡವ್ ಅಂದ್ರೆ ಕೆಲಸ ಆಗಂಗಿಲ್ಲ ಹಂಗಿಲ್ಲ ಹಾ ನೋಡಿ ನಿನಗ ಒಂದ ಮಾತು ಕೇಳಿವ್ ನಾವ್ ಗಂಡ ದೇವ್ರ್ ದೊಡ್ಡದಂದಿ ನಿನ್ನ ಗಂಡ ದೇವ್ರ ದೊಡ್ದೈತಿ ಅಂದ್ರೆ ಇವತ್ತ ನಮ್ಮ ಹುಡುಗ ಅಂದಿನಿ ಜೋಗಾಪನ್ ಗದ್ದೆ ಕುಣಿ ಬೇಡ ಅಂದಿ ಕೆಲವೊಂದು ಪ್ರಶ್ನೆಕ್ ಇವತ್ತು ನಿನ್ನ ಸುಮ್ ಅದ್ರೊಳಗೆ ಯಾರು ಜೋಗಾಪದಾರೋ ಏನ್ ಹಂಗದಾರೋ ನೀನಾಗ ಹೇಳೋದು